ಅಂತಣ್ಣ, ಅಂದ್ರೆ ಇದು ಹುಡುಗಿ ಹೆಸರು, ಅಂದ್ರೆ ನಮ್ಮ ಹುಡುಗಿನ ಬಿಟ್ಟೋಗಿರೋದು.
ಹಾಂ ಹಾಂ ಹಾಂ
ಸ್ಪೀಡ್ ಜಾಸ್ತಿ, ಸ್ಟ್ರಕ್ಕು ಆಗ್ಬೋದು, ಸತ್ತು ಹೋಗ್ಬೋದು. ಈಗ ಎರಡು ಮರಿ ಸತ್ತೋಗಿದಾವೆ ಕಣ. ಏಳು ಕಣ ಹಾಕಿದ್ವಿ, ಏಳು ಕಣದಾಗ ಎರಡು ಕಣದ ಫಸ್ಟಿಗೆ ಓಡೋಯ್ತು. ಈಗ ಹಾಕಿರೋ ಐದು ಕಣದಾಗ ಐದು ಕಣದಲ್ಲೂ ಫಸ್ಟ್ ಐತೆ.
ಮರಿಕುರಿ ಹೊನ್ನಾಳಿ ಕೇಸರಿ ಪಟ್ಟ ಕೆ ಎ ಸೆವೆಂಟೀನ್ ರಾಬರ್ಟ್. ಹೇಳ್ತಾರೆ ಅವ್ರು, ಒಂದೇ ನಿಮಿಷ ವೇಟ್. ಕುರಿ ಮಾಲೀಕರಿಗೆ ನಮ್ಮ ಕಮಿಟಿ ಪರವಾಗಿ ಈ ಕಣದ ಬಗ್ಗೆ ಮಾತಾಡಬೇಕು ಅಂತ ಕೇಳ್ತೀವಿ. ಯಾರು ಮಾತಾಡ್ತಾರೆ ಮಾತಾಡಿ.
ನಾವು ಈ ಕಣಕ್ಕೆ ಹಾಕ್ಬೇಕಂತಾನೆ ವಾರದಿಂದ ರೆಸ್ಟ್ ಹಾಕಿದ್ವಿ. ಕಣ ಬಾರಿ ಮಸ್ತ್ ಆಡಿಸ್ತೀರಂತ ನಮ್ಗೆ ಎರಡು ವರ್ಷದಿಂದ ಹಾಕ್ಬೇಕಂತಿದ್ವಿ, ಯಾವ ಮರಿ ಇದ್ದಿದ್ದಿಲ್ಲ. ಈಗ ಮರಿ ಸಿಕ್ಕಿದೆ, ಅದಕ್ಕೆ ಹಾಕಿದ್ವಿ. ಬಹಳ ಸಂತೋಷ ಆಯ್ತು.
ಕಡೆ ಸಾಕ.
ಕುರಿ ಕಾಣಕ್
ಇವತ್ತು ಇದು ಏನದು,
ತಡಿ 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 ಅಣ್ಣ.
ಇವತ್ತು ಹೊನ್ನಾಳಿ ಕೇಸರಿ ಪಟ್ಟದ ಇದು ಕುರಿ ಮಾಯ್ಕೊಂಡ ರಾಬರ್ಟ್. ಶಾಲ ಒಂದ್ ಸ್ವಲ್ಪ ಎತ್ತು ತೋರ್ಸೋಣ ಕುರಿಯೋದು. ಶಾಲ ಹಿಂಗೆ ಅಡ್ಡಾಡಿರಿ ಅಡ್ಡಾಡಿರಿ, ಶಾಲ ಅಡ್ಡಾಡಿರಿ. ಹೊನ್ನಾಳಿ ಕೇಸರಿ ಪಟ್ಟ ತೋರ್ಸ್ರಿ ಹಂಗೆ, ಆ ಮೇಲೆ ಹಿಡೀರಿ ಅಣ್ಣ.
ಮ್ಯಾಗಿಂದ ಹಿಂಗ ಅಡ್ಡ.
ಅದು ಓನರ್ ಒಂದು ಮರಿಬೇಕು, ಒಂದ್ ಎರಡು ಮಾತಾಡೋಣ ಇವತ್ತು ಆಟದ ಬಗ್ಗೆ ಅದು.
ಈಗ ಇದು ಮರಿ ಕುರಿ ಮಾಯ್ಕೊಂಡದ್ದು ಕೆ ಎಸ್ ಸೆವೆಂಟೀನ್ ಅಂತ ಆಡ್ತತೆ.
ಹಾ ಹಾ
ಈಗ ಹಾಕಿರೋದು ಇದು ಐದನೇ ಕಣ ಅಣ್ಣ. ಏಳು ಕಣ ಹಾಕಿದ್ವಿ, ಏಳು ಕಣದಾಗ ಎರಡು ಕಣದ ಫಸ್ಟಿಗೆ ಓಡೋಯ್ತು.
ಹಾ
ಈಗ ಹಾಕಿರೋ ಐದ್ ಕಣದಾಗ ಐದ್ ಕಣದಲ್ಲೂ ಫಸ್ಟ್ ಐತೆ.
ಹಾ
ಈಗ
ಎಷ್ಟು ಕಣ ಫಸ್ಟ್ ಆಗೈತಣ್ಣ ಇವಾಗ?
ಅದ್ರ ಆಟ
ಅಣ್ಣ ಐದ್ ಕಣ ಫಸ್ಟ್ ಐತೆ ಅಣ್ಣ.
ಐದು ಕಣ ಫಸ್ಟ್ ಆಗೈತಾ?
ಇದ್ರ ಆಟ ಅಂತಂದ್ರೆ ಮೀಡಿಯಮ್ ಬರೋವಕ್ಕೆ ಮೀಡಿಯಮ್ ಹೊಡಿತತೆ, ಸ್ಪೀಡ್ ಬಂದವಕ್ಕೆ ಸ್ವಲ್ಪ ಸ್ಪೀಡ್ ಜಾಸ್ತಿ, ಸ್ಟ್ರಕ್ಕು ಆಗ್ಬೋದು, ಸತ್ತು ಹೋಗ್ಬೋದು.
ಹಾ
ಈಗ ಎರಡು ಮರಿ ಸತ್ತೋಗಿದಾವೆ ಐದ್ ಕಣದಾಗೆ
ಹಾ ಯಾವ ಕಣ ಆಗೈತಣ್ಣ ಫಸ್ಟ್?
ಅಣ್ಣ. ಫಸ್ಟು ಹುಲಿಕಟ್ಟೆ ಕಣ, ಸೆಕೆಂಡು ಹೊಳಲ್ಕೆರೆ ಕಣ, ಮೂರು ಭದ್ರಾಪುರ ಕಣ, ನಾಲ್ಕು ದಾವಣಗೆರೆ ಕಣ, ಐದನೇದು ಹೊನ್ನಳ್ಳಿ ಕೇಸರಿ ಕಣ.
ಹಾ ಮತ್ತೆ ಯಾರು ಮಾತಾಡೋಣ ಕುರಿ ಬಗ್ಗೆ ಫ್ಯಾನ್ಸ್ ಯಾರ?
ನಿಮಗೆ ಆ ಆ ಕುರಿಲೆ ಆ ಕುರಿ ಒಳಗೆ ಯಾವ್ದು ನಿಮಗೆ ಒಳ್ಳೆ ಅದ್ರ ಇಲ್ಲ
ಹೇಳಪ್ಪ, ಮರಿ ಬಗ್ಗೆ ನೋವು ಹೇಳಪ್ಪ ಅಲ್ಲಿಂದ.
ಆ
ಅಣ್ಣ ಮಾಯ್ಕೊಂಡ ರಾಬರ್ಟ್ ಅಂತ ಹೆಸರಿಡಕ್ಕೆ ಏನ್ ಕಾರಣ?
ಅಣ್ಣ ನಾವು ಅಷ್ಟ್ರು ಡಿ ಬಾಸ್ ಅಭಿಮಾನಿಗಳು,
ಡಿ ಬಾಸ್ ಅಭಿಮಾನಿ.
ಹಾ
ದರ್ಶನ್ ಫ್ಯಾನ್ಸ್. ನಮ್ದು ಹಳೆ ಮರಿ ಇತ್ತು, ತಾಂಬಂದಿದ್ವಿ. ಅದು ಎಲ್ಲೋದ್ರು ಸೆಮಿಫೈನಲ್ ತನಕ ಹೋಗೋದು, ಕಟ್ಟಾಗೋದು. ಅದನ್ನ ಕೊಟ್ಟು ಸಣ್ಣ ಮರಿ ತಾಂಬಂದ್ವಿದ್ನ, ಐದ್ ತಿಂಗಳ ಮರಿ. ಇವರೇ ಮರಿ ಓನರು, ನಾವೇನ್ ಆಡ್ಸಾರು ಅಂದ್ರೆ ಅದೇನ್ ಭೇದ ಭಾವ ನಮ್ಮ ಹತ್ರ ಇಲ್ಲ, ಎಲ್ಲ ಒಂದೇ ನಾವು. ಅದೇ ಕಾರಣ ಆ ಮರಿ ಹೆಸರೇ ಇದಕ್ಕೆ ಯೂಸ್ ಮಾಡಿದ್ವಿ.
ಮತ್ತೆ ಯಾರಣ್ಣ ಮಾತಾಡೋರ ಅದು ಕುರಿ ಫ್ಯಾನ್ಸ್ ಬಗ್ಗೆ?
ಈಗೆಲ್ಲ ಬಂದಿರೋದು ಹದ್ನಾಲ್ಕನೇ ಮರಿ ಅಂತ ಹೇಳಿ ಸರ್.
ಸಾಕ. ಒಂದ್ಸಲಿ ಅಣ್ಣ ಜೋ- ಜೋರ ಕುರಿ ಹೆಸರು ಹೇಳ್ಬಿಡ್ರಿ ಒಂದ್ಸಲಿ ಜೋರಾಗಿ. ಇದು ಬಿಟ್ಟೋದ್ ಪ್ರಿಯ ಸೆಕೆಂಡ್ ಪ್ರೈಸ್ ಹೊನ್ನಾಳಿ ಕಣದಲ್ಲಿ. ಇದ್ರ ಬಗ್ಗೆ ಒಂದು ಎರಡು ಮಾತು ಹೇಳೋಣ ಇದ್ರ ಬಗ್ಗೆ.
ಅಣ್ಣ, ಇದ್ರ ಬಗ್ಗೆ ನಮಗೆ ಏನು ಗೊತ್ತಿಲ್ಲ.
ಇವತ್ತ
ನಿನ್ನೆ ಆಕ್ಚುಲಿ ನಿನ್ನೆ ರಾತ್ರಿ ಒಂಬತ್ತುವರೆಗೆ ಖರೀದಿ ಮಾಡ್ಕೊಂಡು ತಗೊಂಬಂದು ಬೆಳಿಗ್ಗೆ ಹಾಕಿರೋದಷ್ಟೇ ಕಣಕ್ಕೆ. ನೀವು ಒಂದೇ ಒಂದು ದಿನ ಆಗೈತೆ ನಾವು ತಗೊಂಬಂದಿದ್ನ, ಸೆಕೆಂಡ್ ಪ್ಲೇಸ್ ಮಾಡೈತೆ.
ಇವತ್ತು ಇವತ್ತು ನಲ್ವತ್ತು ಮರಿಯಲ್ಲಿ ಸೆಕೆಂಡ್ ಪ್ಲೇಸ್ ಆಗೈತೆ. ಅಪ್ಪ ಹುಟ್ಟಿದ ಆಟ ಆಡೈತೆ ನೋಡೋಣ ಇವತ್ತು ಮರಿ ಇದು. ಇವತ್ತು ನಾನೊಂದು ಮರಿ ಒಳ್ಳೊಳ್ಳೆ ಮರಿ ಹೊಡೆದತ್ತಿದ. ಮರಿ ಮ್ಯಾಗ ಒಂದು ಎರಡು ಮಾತು ಹೇಳೋಣ. ಇವತ್ತು ಆಡಿದ ಹೆಂಗೆ ಚೆನ್ನಾಗಿ ಆಡೈತೆ ಇವತ್ತು ಮರಿ ಕಣದಲ್ಲಿ. ಒಂದು ಎರಡು ಮಾತು ಹೇಳ್ತೀನಿ. ಅದು ಸ್ಪೀಡ್ ಇವತ್ತು ಜನ ಎಲ್ಲ ನೋಡಿದ್ದಾರೆ, ಅದ್ರ ಒಂದು ಎರಡು ಮಾತು ಹೇಳೋಣ.
ಹಾಂ, ಅಂದ್ರೆ ಇದ್ರ ಹೆಸರು ಬಿಟ್ಟು ಪ್ರಿಯ ಅಂತ ಅಣ್ಣ.
ಹಾಂ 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 ಹಾಂ
ಅಂದ್ರೆ ಇದು ಹುಡುಗಿ ಹೆಸರು. ಅಂದ್ರೆ ನಮ್ಮ ಹುಡುಗಿನ ಬಿಟ್ಟೋಗಿರೋದು. ಬಿಟ್ಟೋಗಿ ಒಂದ್ ಎರಡು ತಿಂಗಳಾಯ್ತು.
ಹ್ಞೂ ಹ್ಞೂ
ಆ ನೆನಪಿಗೋಸ್ಕರ ಆಡ್ಸಿರೋದು. ಚೆನ್ನಾಗಿ ಆಡೈತೆ ಮರಿ. ಫಸ್ಟ್ನೇ ಹೊಡ್ತಾ ಒಂದ್ ಹೊಡ್ತಾ ಆಡಿತ್ತು, ಎರಡನೇ ಹೊಡ್ತಾ ಫುಲ್ ರಿಸುನೇ ಆಡ್ತೈತಣ್ಣ. ಫುಲ್ ಆಡಲ್ಲ, ಬರೀ ರಿಸುನೇ ಆಡ್ತೈತೆ.
ಹಾಂ ಹಾಂ
ತೂಕ ಕಮ್ಮಿ ಐತೆ, ಹೈಟ್ ಕಮ್ಮಿ ಐತೆ, ಜಾತೆ ಚೆನ್ನಾಗೈತೆ ಅಣ್ಣ ಮರಿ.
ಚಿಕ್ಕಮಟ್ಟಿ ಊರು.
ಅಂಟರ್ ಜಾಕಿ ಡೇಂಜರ್ ಗಿಡ್ಡ ಚಿಕ್ಕಮಡಿ ಅಂತೇಳಿ.
ಹಾಂ ಅಣ್ಣ, ಅದು ಇವತ್ತು ಇದು ಹೊನ್ನಾಳಿ ಕಣದಲ್ಲಿ ಥರ್ಡ್ ಪ್ಲೇಸ್ ಆಗೈತೆ ಇದು ಮರಿದ.
ಹಾ,
ಅಣ್ಣ, ಅದ್ರ ಬಗ್ಗೆ ಒಂದ್ ಎರಡು ಮಾಯ ಹೇಳೋಣ, ಯಾವ ಕಣ ಆಡೈತೆ ಅದು?
ನಾನು ಹೇಳ್ತೀನಿ ತಡೀರಿ ಅಣ್ಣ. ಇದು ಫಸ್ಟ್ ನಾವು ತಂದಿರೋದು ಎಪ್ಪತ್ತು ಸಾವಿರ ಕುರಿ ತಂದಿದೀವಿ ಅಣ್ಣ. ಇದು ಎಪ್ಪತ್ತು ಸಾವಿರಕ್ಕೆ ಮರಿ ಕುರಿಯಲ್ಲಿ ಕುರಿ ತಂದಿದೀವಿ.
ಹಾಂ,
ತಂದಿ ಹದಿನೈದು ದಿವಸಕ್ಕೆ ಮೂರು ಕಣ ಆಗಿತ್ತು ಅಣ್ಣ. ಇದು ಕೊಡ್ರಿ ಇಲ್ಲಿ ಇಟ್ಕೋಣ ಅಣ್ಣ.
ಮೈ ಕೊಡೋಣ. ಓಕೆ.
ಇದು ನಾವು ತಂದಿರೋದು ಅರವತ್ ಸಾವಿರ ಕುರಿ, ಅರವತ್ತರಿಂದ ಎಪ್ಪತ್ತು ಸಾವಿರ ನಮಗೆ ಬಿದ್ದಿತ್ತಣ್ಣ ಕುರಿ.
ಹಾಂ,
ಇದು ಚಿಕ್ಕಮಟ್ಟಿ ಅಂಟ್ರ ಜಗ್ಗಿ ಅಂತ ಕುರಿ ಇದು.
ಎಲ್ಲಿಂದ ತಂದಿದ್ದಣ್ಣ ಕುರಿ ಇದನ್ನ?
ಹಾವೇರಿ ಅಂತೇಳಿ
ಹಾವೇರಿಯಿಂದನಾ?
ಹಾವೇರಿಯಿಂದ ತಂದಿರೋದು ಕುರಿ ಇದು.
ಜುನಿಯತ್ ಅಂತ ಹೇಳಿ ಕೊಟ್ಟಿದ್ದು
ಹಾಂ
ಇದು ಫಸ್ಟ್ ಯಾವ ಹೆಸರಾಗ ಆಡ್ತಿತ್ತು ಅಂದ್ರೆ ಠಾಕೂರ್ ಅಂತ ಆಡ್ತಿತ್ತಣ್ಣ ಈ ಕುರಿ.
ಅವ್ರ ಅವ್ರ ಕಡೆ ತಂದಿರೋದು
ಹಾಂ ಹಾಂ
ಠಾಕೂರ್ ಅಂತ ಆಡ್ತಿತ್ ಕುರಿ. ನಾವು ತಂದಿರೋದು ಎಪ್ಪತ್ ಸಾವಿರ ನಮ್ಮ ಮನೆ ಮನೆಗ್ ಬಂದು ಬಿದ್ದಿದ್ದಣ್ಣ. ಚಿಕ್ಕಮಟ್ಟಿ ಊರು ನಮ್ದು.
ಹ್ಞೂ ಹ್ಞೂ
ಎಪ್ಪತ್ ಸಾವಿರ ಮೂರ್ ಕಣ ಆಗಿತ್ತಣ್ಣ, ಹಾಲಲ್ಲಾಗಿದ್ದು ಮೂರ್ ಕಣ ಆಗಿದೆ, ಸತತವಾಗಿ ಮೂರ್ ಕಣ ಆಗಿತ್ತಣ್ಣ.
ಇವಾಗ ಯಾವ ಕಣ ಅದು?
ಅಣ್ಣ. ಮೇಲೆ ಬೆನ್ನೂರು ಅಣ್ಣ, ಅಲ್ಲೂ ತರ್ಡು, ಒಂದ್ ಸೆಕೆಂಡು, ಇವತ್ತಿಲ್ಲಿ ತರ್ಡು.
ಹಾಂ, ಏನಾಗೈತೆ ಪ್ಲೇಸ್ ಅದು? ಹಾಂ ಹಾಂ
ಬಟ್ ಇಲ್ಲಿ ಫಸ್ಟ್ ಆಗಿರೋ ಮರಿ ಇವತ್ತು ಹಚ್ಚಿಲ್ಲ ಅಣ್ಣ,
ನಾವು ಫಸ್ಟ್ ಆಗಿರೋದ್
ಅಚ್ಚ ಹಾಂ
ಇಟ್ಕೊಂಡು ಬೇಡ ಅಂತ ಹೇಳಿ ಇಟ್ಕೊಂಡಿದ್ವಿ.
ಮರಿಗೆ ನಾವು ಬೇಡ ಅಂತ ಹೊಡ್ತು ವಜೆ ಆಗತ್ತಂತ ನಾವು ಇಟ್ಕೊಂಡಿದೀವಿ ಕುರಿ. ನಮ್ಮ ಮರಿ ಏನ್ ಸೋತಿಲ್ಲ, ನಮ್ಮ ಮರಿ ಒಂದು ಹೊಡ್ತಾನು ಸೋತಿಲ್ಲ ಅಣ್ಣ.
ನಾವೇ ಇಟ್ಕೊಂಡಿರೋದಣ್ಣ. ಒಂದ್ ವರ್ಷ ಬಿಟ್ಟು ಇಟ್ಕೊಂಡಿದೀವಿ. ನಮ್ಮೂರ ಕಣ ಇದೆ, ನೆಕ್ಸ್ಟ್ ಕಣಕ್ ಹಾಕಂತ ಇಟ್ಕೊಂಡಿದೀವಿ
ನೆಕ್ಸ್ಟ್ ಯಾ ಕಣ ಅಣ್ಣ?
ಬೇಡ ಅಂತ ಸುಮ್ನೆ.
ಅಣ್ಣ. ನೆಕ್ಸ್ಟ್ ನಮ್ದು ಅರ್ಕೆರೆ ಕಣಕ್ ಹಾಕ್ತೀವಿ ಅಣ್ಣ.
ಅರ್ಕೆರಕ.
ಸೊ ಅರ್ಕೆರೆ ಕಣಕ್ ಹಾಕ್ತೀವಿ
ಮತ್ತೇನ ಹೇಳೋದೈತಣ್ಣ ಕುರಿ ಬಗ್ಗೆ ಏನಾರ ಆಟದ ಬಗ್ಗೆ ಅದ್ರದ್ದು ವಿಶೇಷತೆ ಏನಾರ ಐತ ಅದ್ರದ್ದು ಕುರಿದು?
ಅಣ್ಣ. ಆಟದ ಬಗ್ಗೆ ಏನಾಗಿಲ್ಲ ಅಣ್ಣ, ಭಾರಿ ಆಟ ಅಣ್ಣ.
ಆಟ ಹೆಂಗ್ ಗೊತ್ತಿರಣ ಇದ್ರದ್ದು ಅಣ್ಣ?
ಮಂಡ ಅಂದ್ರೆ ಮಂಡ ಅಣ್ಣ, ಸೋಲಪ್ಪ ಅಲ್ಲ
ಇದ್ರ ತಡಿ ಅಣ್ಣ, ಇದ್ರದ್ದು ಆಟ ಹೆಂಗ್ ಗೊತ್ತಣ್ಣ? ಹೊಡ್ತ ಬೀಳ್ಬೇಕು ಕುರಿಗೆ.
ಹಾಂ,
ಹೊಡ್ತ ಬಿದ್ಮೇಲೆ ರೈತ ಆಗ್ತಿತ್ತೆ. ಹೊಡ್ತ ಬಿದ್ದಿಲ್ಲ ಅಂದ್ರೆ ಕುರಿ ಬರಲ್ಲಣ್ಣ. ಅಣ್ಣ ಎಪ್ಪತ್ತು ಹೊಡ್ತ ಕೆಪಾಸಿಟಿ ಅಣ್ಣ ಕುರಿದು. ಒಂದ್ ಕುರಿ ಮೇಲೆ ನಲ್ವತ್ತರಿಂದ ಮೂವತ್ತೈದು ಹೊಡ್ತ ಕೆಪಾಸಿಟಿ ಅಣ್ಣ. ಟೋಟಲ್ ನೂರು ಹೊಡ್ತ ಎಂಬತ್ತು ಹೊಡ್ತ ಕೆಪಾಸಿಟಿ ಒಂದ್ ಕಣಕ ಇದು ಹೊಡ್ತಕ್ಕ ಕೆಪಾಸಿಟಿ ಹಂಗೈತಣ್ಣ ಕುರಿದು.
ಆ ಕುರಿ ಒಳಗೆ ಯಾವ ಗುಣ ಇಷ್ಟ ನಿಮ್ಗೆ?
ಅಣ್ಣ. ಇದು ಎಲ್ಲ ಗುಣ
ನಮಗೆ ಏನಂದ್ರೆ ಕಾದು ಹೊಡಿತಿತ್ತಣ್ಣ ಕುರಿಗೆ, ಸ್ಪೀಡ್ ಬಂದು ಹೊಡಿಯಲ್ಲ ಅಣ್ಣ, ತಾಳ್ಮೆಯಿಂದ ನೋಡ್ಕೊಂಡು ಹೊಡಿತಿತ್ತಲ್ಲ, ಅದೇ ನಮಗೆ ಇಷ್ಟ ಅಣ್ಣ.
ತಾಳ್ಮೆ ಆಟ,
ಇವತ್ತು
ಆಪೋಸಿಟ್ ಮರಿ ತಾಳ್ಮೆಯಿಂದ ಒಡೆ ಹೊಟ್ಟಕ್ಕೆ
ಆಪೋಸಿಟ್ ಮರಿ ಅದು ಹೆಂಗ್ ಬರ್ತೈತ ಅದ್ರ ನೋಡಿಕೊಂಡು ಆಡ್ತಿತ್ತಲ್ಲ ನಿಮ್ಗೆ ಆ ಗುಣ ಇಷ್ಟ ಆಯ್ತು.
ಇವತ್ತು ಅಣ್ಣ ನಲ್ವತ್ತು ಮರಿ ಅದಾವ ಸರಿದಿ ಇವತ್ತು?
ಅಣ್ಣ ಐವತ್ತು ಮರಿನ ಐವತ್ತರಿಂದ ಅರವತ್ತು
ಐವತ್ತು ಮರಿ, ಐವತ್ತು ಮರಿ ಥರ್ಡ್ ಪ್ಲೇಸ್ ಆಗೈತಿ ಇದು.
ಫಸ್ಟ್ ಮರಿ ಒಳ್ಳೆ ಒಳ್ಳೆ ಇಟ್ಕೊಳ್ಳೋಣ
ಫಸ್ಟ್ ಮರಿ ಮ್ಯಾಗೆ ಫಸ್ಟ್ ಆಗಿರೋ ಮರಿ ಮ್ಯಾಗೆ ಹಿಡ್ಕೊಂಡಿದ್ದಾರೆ. ಇವ್ರೇನ್ ಬಿಟ್ಟಿಲ್ಲ ಇವ್ರೇನ. ಒಂದ್ ದೊಡ್ಡ ಮಕ ತೋರ್ಸಿ ಹಿಡ್ಕೊಂಡಿರೋದು ಮರಿ ಇದನ್ನ.
ಇಟ್ಕೊಂಡು ತರ್ಡ್ ಮಾಡ್ಕೊಂಡಿದ್ದೀವಿ.
ಮತ್ತೇನಾರ ಹಾ ಹಿಡ್ಕೊಂಡ್ ಥರ್ಡ್ ಮಾಡ್ಕೊಂಡಿದ್ದಾರೆ. ಮತ್ತೇನ ಹೇಳೋದೈತಣ್ಣ?
ಅಣ್ಣ ಏನಿಲ್ಲ, ನಮ್ಮ ಹುಡುಗರು ಬ್ಯಾಚಲ್ಲಿರೋ ಎಲ್ಲರಣ
ನಮ್ಮ ಹೆಸರು ಬಂದ್ಬಿಟ್ಟು ರಫ್ತಾರ್ ಅಂತ,
ಹಾ, ನಿಮ್ಮ ಹೆಸರಣ್ಣ?
ರಫ್ತಾರು,
ಸಾದಿಕ್ ಹುಚ್ಚ ಸಾದಿಕ್ ಅಂತ
ಹಾ
ಹುಚ್ಚ ಶಾದಿಕ್ ಬಿಳಿಗಾಲು,
ಬಿಳಕಾಲ್, ಇವರು
ಹಾ
ಕಾಟಿಕೆರೆ ಸಂದೀಪ, ಕಾರ್ತಿ
ಹಾ
ಕಾಟಿಗೆರೆ ಸಂದೀಪ, ಕಾರ್ತಿ, ಇವೆಲ್ಲ ನಮ್ ಬ್ಯಾಚ್ ಅಣ್ಣ.
ಅಣ್ಣ ನಮ್ಮ ಬ್ಯಾಚಲ್ಲಿರೋ ಹುಡುಗರು ಎಲ್ಲರೂ.
ಒಂದು ಏಳು ಎಂಟರಿಂದ ಹತ್ತು ಜನ ನಮ್ ಬ್ಯಾಚ್ ಐತೆ. ಸಂದೀಪ ಸಂದೀಪ ಕಾಟಿಗೆರೆ, ಕಾಟಿಗೆರೆ ಕಾರ್ತಿ, ಆರೆಬಣ್ಣಳ್ಳಿ ಸಾದಿಕ್ ಹುಚ್ಚ ಅಂತ ಕುರಿ. ನಮ್ದಂತೂ ರಫ್ತಾರ್ ಕುಂಟ ಅಂತ ನಮ್ ಗ್ರೂಪ್ ಐತೆ ಒಂದು, ನಮ್ ಸಪ್ರೇಟ್ ಗ್ರೂಪ್.
ಅಣ್ಣ.
ಇದು
ಇವಾಗ ಎರಡು ತಿಂಗಳದಾಗೆ ರಿಲೀಸ್ ಮಾಡ್ತೀವಿ ಅದು ಕುರಿ.
ಇದು ಅಂಟರ್ ಜಾಕಿ ಡೇಂಜರ್ ಗಿಡ್ಡ ಅಂತೇಳಿ.
ಅಂಟ್ರ
ಇವತ್ತು ಹೈ ಸ್ಪೀಡ್ ಆನ್ವೇರಿ ದುರ್ಗೆ ಹೊನ್ನಾಳಿ ಕೇಸರಿ ಕಣದಲ್ಲಿ ಎರಡಲ್ಲಿ ಫೋರ್ತ್ ಪ್ಲೇಸ್ ಆಗೈತೆ ಅಣ್ಣ. ಇವತ್ತು ಆ ಕುರಿ ಬಗ್ಗೆ ಒಂದ್ ಎರಡು ಮಾತಾಡೋಣ ಅದು ಇವತ್ತು ಆಟದ ಬಗ್ಗೆ ಇವತ್ತು ಅದ್ರದ್ದು. ಅದು ಮೈಕ್ ಕೊಡು, ಮೈಕ್ ಅದ್ರ ಬಗ್ಗೆ ಒಂದ್ ಎರಡು ಮಾತಾಡಿ ಹೇಳ್ತೀನಿ. ಫೋರ್ತ್ ಪ್ಲೇಸ್ ಆಗೈತೆ ಇವತ್ತು ಕುರಿ ಇವತ್ತು.
ವಾರದಾಗ ಅಣ್ಣ ಎರಡು ಕಣ ಆಗಿದಾವೆ. ಅದರಲ್ಲಿ ಆರ್ನಹಳ್ಳಿಲಿ ಫಸ್ಟ್ ಪ್ಲೇಸ್ ಆಗೈತೆ. ಈಗ ಹೊನ್ನಾಳಿಲಿ ಬಂದ್ಬಿಟ್ಟು ಫೋರ್ತ್ ಪ್ಲೇಸ್ ಆಗೈತೆ ಅಣ್ಣ. ಎಲ್ಲ ಆಟ ಮಾತ್ರ ಚೆನ್ನಾಗೈತೆ ಅಣ್ಣ. ಮರೆಯಿಂದ ತಂದು ಸಾಕಿದೀನಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಅದು ಕುರಿ ಹೆಸರಿಟ್ಟಿಲ್ಲ ಅಣ್ಣ. ಹೈ ಸ್ಪೀಡ್ ಏನ ಹೈ ಸ್ಪೀಡ್ ದುರ್ಗಿ ಇಡ ಕಾರಣ ಏನಣ್ಣ ಅದು?
ಹೈ ಸ್ಪೀಡ್ ದುರ್ಗಿ ಅಂತ ಅಣ್ಣ.
ಅದು ಅದು ಹೆಸರಿಡ ಕಾರಣ ಏನು?
ಸ್ಪೀಡ್ ಐತಣ್ಣ ಮರೆ, ಮರೆ ಸ್ಪೀಡ್ ಐತಣ್ಣ.
ಆ ಮರಿ ಸ್ಪೀಡಿಗ ಅದ್ರ ದುರ್ಗಿ ಅಂತ ಹೆಸರಿಟ್ಟಿರೋದು
ಹಾ, ಎಸ್ ಮಂದೇವ್ರಣ್ಣ ಅದು.
ನಮ್ಮ ಮಂದೇವ್ರ ಸರ್.
ಮಂದೇವ್ರ ಅದು. ಎಷ್ಟರ ಎಷ್ಟ ಮರಿಯಾಗಣ ಪ್ಲೇಸ್ ಆಗೈತಿ ಇದು? ಕುಡಿದ್ವು
ಎಷ್ಟ್ ಮರೆ ಒಂದ್ ಐವತ್ ಸೇರಿದಾವಣ್ಣ.
ಐವತ್ ಮರಿಯಾಗ ಐವತ್ ಮರಿ ಕುಡಿದ್ರಲ್ಲಿ ಫೋರ್ ಪ್ಲಸ್ ಆಗೈತೆ. ಒಂದ್ ಮರಿಗೆನ ಸ್ಟ್ರಕ್ ಹಂಗ್ ಹೊಡಿತದ ಅಣ್ಣ.
ಹ್ಞೂ ಅಣ್ಣ, ಸೆಕೆಂಡ್ ರೌಂಡ್ ಸ್ಟ್ರಕ್ ಹಂಗ್ ಹೊಡೆದೈತಣ್ಣ
ಇದೇ ಮರ ಸರ್.
ಮತ್ತೆ ಅದ್ರ ಬಗ್ಗೆ ಏನಾರ ಹೇಳೋದಿದೆ ಅಣ್ಣ? ಅದ್ರ ಆಟದ ಬಗ್ಗೆ ಏನಾರ?
ಆಟೋ ಮಾತ್ರ
ಆಟ.
ಅಲ್ಲಿ ಮೈ ಕೊಡು, ಮೈ ಕೊಡು, ಮೈ ಕೊಡು.
ಸರ್ ಅದು.
ಹಾ
ಅದ್ರ ಸೆಂಟ್ರ್ ಇದು ಗೆಡ್ಡೆ ಓಪನ್ ಆಗ್ಲಂಗಿಲ್ಲದ್ರೆ ಫಸ್ಟ್ ಪ್ರೈಸ್ ಆಗ್ಬಿಡೋದು ಸರ್ ಅದು.
ಹಾ
ಓವರ್ ಸ್ಪೀಡ್ ಮಾತ್ರ.
ಆ ಮರಿಯಲ್ಲಿ ಏನ್ ಇಷ್ಟ ಅಣ್ಣ ಅದು? ಅದು ಆಟ ಆಗ್ಲಿ ಏನಾಗ್ಲಿ. ಆ
ಸ್ಪೀಡ್ ಎಷ್ಟೇ ಸರ್ ನಮಗೆ. ಸ್ಪೀಡ್ ನುಗ್ಗದ್ರ ಮರೆ ಮೇಲೆ ಸ್ಪೀಡ್ ಎಷ್ಟ ಅದ್ರ.
ಎಷ್ಟ್ ತಿಂಗಳಾತಣ್ಣ ಅಲ್ಲಿ ಅಲ್ಲಿ ಬಂದ್ ಎಷ್ಟ್ ತಿಂಗಳಾತ?
ಮೂರ್ ತಿಂಗಳ ಸರ್.
ಮೂರ್ ತಿಂಗಳತ್ತ. ಸರಿ ಅಣ್ಣ. ಮತ್ತೇನಾರ ಹೇಳೋದೈತಣ್ಣ ಕುರಿ ಬಗ್ಗೆ ಏನಾರ? ಅದ್ರ ಆಟದ ಬಗ್ಗೆ ಏನಾರ ಅದ್ರ ಬಗ್ಗೆ?
ಅವರು ಸರ್ ಅಷ್ಟು ಅಣ್ತಂಬ್ಳ ಸರ್ ನಾವು.
ಹಾ ಹಾ ಎಲ್ಲ ಕುರು ಅದಾರ?
ಅಷ್ಟು ಅಣ್ತಂಬ್ಳ ಮಕ್ಳೇ. ಗುರು ಅದಾರ ಸರ್. ಗುರು ನಮ್ ಚಿಕ್ಕಪ್ಪ ಮಗ, ಇವರು ನಮ್ ಚಿಕ್ಕಪ್ಪ ಓನರ್ ಇವರೇ ಸರ್.
ಓನರ್ ಇದಕ್ಕೆ ಓನರ್, ಮೈನ್ ಓನರ್ ಇವ್ರನಾ?
ಇವರೇ ಓನರ್ ನಾಗರಾಜ್ ಅಂತಂದು ಸರ್.
ಹೆಸ್ರು ನಾಗರಾಜ ಅಣ್ಣ. ಮಾತಾಡೋಣ ಒಂದ್ ಎರಡು ಮಾತು ಕುರಿ ಬಗ್ಗೆ ಹೇಳ್ರಿ. ಮೇಸ್ತಿರಲ್ಲ, ಅದ್ರ ಬಗ್ಗೆ ಒಂದ್ ಎರಡು ಮಾತು ಹೇಳ್ರಿ.
ದಿನ ಬೆಳಗ್ಗೆ ಎದ್ದು ಒಂದು ಕೆ ಜಿ ಹುಳ್ಳಿಕಾಳು ಬೇಯಿಸಿ ಇಡ್ತೀನಿ.
ಹಾ
ಆಮೇಲೆ ಒಂದು ಕೆ ಜಿ ಇದು ಮೆಕ್ಕೆಜೋಳ ಇಡ್ತೀನಿ.
ಹಾ
ಆಮೇಲೆ ಒಂದು ಸ್ವಲ್ಪ ಶೇಂಗಾ ದಿಂಡಿ ಮಿಶ್ರಣ ಮಾಡಿ ಇಡ್ತೀನಿ.
ಹಾ
ಹಾಲು ಮೊಟ್ಟೆ
ಡೈಲಿ ಹಾಲು ಮೊಟ್ಟೆ.
ನೆಕ್ಸ್ಟ್ ಯಾಕಣ ಅದು ಯಾಕೆ ಕಣಕ್ ಹಾಕ್ಬೇಕು ಅಂತ?
ಊರಿಂದ
ಹಾ, ಜಿ ಟಿ ಕಟ್ಟಾಕ್ಬೇಕಂತನಾ?
ಹದಿನೆಂಟನೇ ತಾರೀಕಿದೆ ಸರ್ ಕಣ.
ಹಾ, ಸರಿ ಅಣ್ಣ.
ಆ ಒಂದು ಬೆಳಕಿನೊಂದಿಗೆ ಮೌನಾಚರಣೆಯನ್ನು ಮಾಡಿ ಅದಕ್ಕೆ ಗೌರವವನ್ನು ಸಲ್ಲಿಸೋಣ. ದಯವಿಟ್ಟು ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ನಿಮ್ಮಲ್ಲಿ ವಿನಮ್ರ ಕೋರಿಕೆ ಇದು. ಯಾಕಂದ್ರೆ ಎಲ್ಲ ಕುರಿಗಳಿಗೂ ಅವರು ಮಾಲೀಕರಿಗೆ ಗೌರವ ಕೊಡಲೇಬೇಕು. ಆ ಒಂದು ಮೂಕ ಪ್ರಾಣಿ ಕರ್ನಾಟಕ ರಾಜ್ಯದಾದ್ಯಂತ ಹೆಸರು ಮಾಡಿಕೊಟ್ಟೈತೆ. ಮೌನ ಮೌನಾಚರಣೆ ಮಾಡಬೇಕು ದಯವಿಟ್ಟು ಪ್ಲೀಸ್ ಎಲ್ಲರೂ ಸಹಕರಿಸಿ. ಮೌನ.
ಮೌನಾಚರಣೆ ಮಾಡ್ತಾ ಇದ್ದಾರೆ.
ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನ ಮಾಡಬೇಕು. ಆಮೇಲೆ ತಾಳಿ.